ತಮಿಳುನಾಡಿನ ದಿಂಡಿಗಲ್ ಸಮೀಪದ ಹಳ್ಳಿಯ ಹುಡುಗಿ ಅಂಬಿಕಾಳ ಬಾಲ್ಯ ಅದೆಂಥ ದುರಂತಮಯವಾಗಿತ್ತೆಂದರೆ ಆಕೆ ಜನಿಸಿದ ವರ್ಷದಲ್ಲೇ ತಾಯಿ ತೀರಿ ಹೋದಳು. 8 ವರ್ಷದವಳಾಗುವಷ್ಟರಲ್ಲಿ ತಂದೆಯೂ ತೀರಿಕೊಂಡ. ಕಿತ್ತು ತಿನ್ನುವ ಬಡತನದ ಮಧ್ಯೆ ಆ ಹುಡುಗಿಯನ್ನು ಆಕೆಯ ಅಜ್ಜಿ, ಅಕ್ಕ ಬೆಳೆಸುತ್ತಾರೆ. ಆ ಕಾಲಕ್ಕೆ ಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ 6ೋ 7ೋ ತರಗತಿ ಓದಿದ್ದೇ ಆಕೆಯ ದೊಡ್ಡ ಸಾಧನೆ. ಮುಂದೆ ಓದಲು ಆಸಕ್ತಿ ಇದ್ದರೂ ಮನೆಯವರಿಗೆ ಓದಿಸುವ ಚೈತನ್ಯವಿರಲಿಲ್ಲ. ಹೀಗೆ ಅಂಬಿಕಾ ಶಾಲೆ ಬಿಟ್ಟು ಮನೆಯಲ್ಲಿರುವ ಆ ದಿನಗಳಲ್ಲಿ ಕನ್ಯೆ ನೋಡಲು ಬಂದಿದ್ದ ದಿಂಡಿಗಲ್ಲಿನಲ್ಲಿ ಕಾನ್ಸ್ಟೇಬಲ್ ಹುದ್ದೆಯಲ್ಲಿರುವ ಅಯ್ಯಪ್ಪನ್ ಆಕೆಯನ್ನು ಮದುವೆಯಾಗಲು ಒಪ್ಪಿಕೊಳ್ಳುತ್ತಾರೆ. ಸರ್ಕಾರಿ ನೌಕರಿ, ಅದರಲ್ಲೂ ಪೊಲೀಸ್ ಹುದ್ದೆಯಲ್ಲಿರುವ ಹುಡುಗ ತಮ್ಮ ಹುಡುಗಿಯನ್ನು ಮದುವೆಯಾಗಲು ಒಪ್ಪಿದ್ದಾನೆಂಬುದೇ ಅಜ್ಜಿಗೆ ಬಹುದೊಡ್ಡ ಸಂಭ್ರಮವಾಗಿತ್ತು. ಇಂತಹ ಕೌಟುಂಬಿಕ ಕಾರಣಗಳಿಂದ ಅಂಬಿಕಾಳ ಮದುವೆ ಆಕೆಯ 14ನೇ ವಯಸ್ಸಿನಲ್ಲಿಯೇ ನಡೆಯುತ್ತದೆ. ದಂಪತಿಗಳು ದಿಂಡಿಗಲ್ನಲ್ಲಿ ಸಂಸಾರ ಹೂಡುತ್ತಾರೆ. ಗಂಡನು ಒಳ್ಳೆಯವನು, ಹೆಂಡತಿಯನ್ನು ತುಂಬಾ ಪ್ರೀತಿಸುತ್ತಿರುತ್ತಾನೆ. ಅಂಬಿಕಾ ತುಂಬಾ ಜಾಣೆ. ಹಳ್ಳಿಯ ಹುಡುಗಿಯಾದರೂ ಬೇರೆಯವರಿಂದ ಹೇಳಿಸಿಕೊಳ್ಳುವ ಪ್ರಸಂಗವೇ ಬರದಂತೆ ಆಕೆ ಸಂಸಾರ ಮತ್ತು ಜೀವನ ನಡೆಸುತ್ತಿದ್ದಳು. ತನ್ನ ಕುಟುಂಬದ ಕಾಳಜಿ, ಜವಾಬ್ದಾರಿ, ಅಚ್ಚುಕಟ್ಟುತನ, ಆಕೆಯ ತಿಳುವಳಿಕೆ ಮತ್ತು ಹೊಸದನ್ನು ಕಲಿಯುವಲ್ಲಿನ ಆಕೆಯ ಆಸಕ್ತಿ ಮತ್ತು ವೇಗ ಎಲ್ಲವೂ ಗಂಡ ಅಯ್ಯಪ್ಪನ್ ಗಮನಕ್ಕೆ ಬಂದಂತೆಲ್ಲ ಈಕೆ ಸಾಮಾನ್ಯ ಹೆಣ್ಣಲ್ಲ ಎಂದು ಹೆಂಡತಿಯ ಮೇಲೆ ಮತ್ತಷ್ಟು ಅಭಿಮಾನ ಮೂಡುತ್ತದೆ. ಮದುವೆಯಾಗಿ 4 ವರ್ಷ ಕಳೆಯುವುದರೊಳಗೆ, ಅಂದರೆ ಆಕೆಯ 18ನೇ ವಯಸ್ಸಿಗೆ ಐಗನ್ ಮತ್ತು ನಿಹಾರಿಕಾ ಎಂಬ 2 ಮಕ್ಕಳು ಜನಿಸುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಿರುವಾಗಲೇ ಅದೊಮ್ಮೆ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಪೊಲೀಸರ ಕುಟುಂಬದವರಿಗೂ ಆಹ್ವಾನ ಇದ್ದುದರಿಂದ ಮಕ್ಕಳ ಜೊತೆ ಅಂಬಿಕಾಳು ಹೋಗಿರುತ್ತಾಳೆ. ಅದುವೇ ಆಕೆಯ ಜೀವನದ ಮಹತ್ತರ ತಿರುವಿಗೆ ನಾಂದಿ ಹಾಡಿದ ಸಂದರ್ಭ. ಅಲ್ಲಿ ತನ್ನ ಗಂಡ ಆ ಸಮಾರಂಭದಲ್ಲಿ ಭಾಗವಹಿಸಿದ್ದ ಪ್ರತಿಯೊಬ್ಬ ಹಿರಿಯ ಅಧಿಕಾರಿಗಳಿಗೂ ಸೆಲ್ಯೂಟ್ ಹೊಡೆಯುವುದು, ಅವರಿಗೆ ತೋರುವ ಗೌರವ, ನಯ ವಿನಯ ನೋಡಿ ಒಂದು ರೀತಿ ಪಿಚ್ಚೆನಿಸಿದರೂ ಆ ದೊಡ್ಡ ಹುದ್ದೆಯ ಮೇಲೆ ಆಕೆಗೆ ಅಭಿಮಾನ ಮೂಡಿತು. ಮನೆಗೆ ಬಂದ ಮೇಲೆ ಗಂಡನನ್ನು ಆ ಅಧಿಕಾರಿಗಳ ಬಗ್ಗೆ, ಅವರ ಹುದ್ದೆಯ ಬಗ್ಗೆ ಕೇಳುತ್ತಾಳೆ. ಅವರು ತನ್ನ ಮೇಲಾಧಿಕಾರಿಗಳೆಂದು, ಅದರಲ್ಲಿ ಕೆಲವರು ಪ್ರಮೋಷನ್ ಮೇಲೆ, ಮತ್ತೆ ಕೆಲವರು ಐಪಿಎಸ್ ಪರೀಕ್ಷೆ ಪಾಸು ಮಾಡಿದ ದೊಡ್ಡ ಅಧಿಕಾರಿಗಳೆಂದು ಅವರಿಗೆ ಗೌರವಪೂರ್ವಕವಾಗಿ ಸಲ್ಯೂಟ್ ಹೊಡೆಯುವುದು, ಅವರ ಪ್ರತಿಯೊಂದು ಆಜ್ಞೆಯನ್ನು ಪಾಲಿಸುವುದು ತನ್ನ ಕರ್ತವ್ಯವೆಂದು ಆತ ವಿವರಿಸುತ್ತಾನೆ. ಆಗಲೇ ಆಕೆಗೆ ತಾನೇಕೆ ಓದಬಾರದು, ಅಂತಹ ದೊಡ್ಡ ಹುದ್ದೆಗೆ ಪ್ರಯತ್ನಿಸಬಾರದು ಎಂಬ ಆಸೆ ಹುಟ್ಟುತ್ತದೆ. ನೆನಪಿಡಿ, ಆಗ ಅಂಬಿಕಾ 10ನೇ ತರಗತಿ ಕೂಡ ಪಾಸ್ ಆಗಿರದ 2 ಮಕ್ಕಳ ತಾಯಿ. ದಿನಗಳೆದಂತೆಲ್ಲ ಆಕೆಯ ಕನಸು ಬಲವಾಗುತ್ತದೆ, ಹಠವಾಗುತ್ತದೆ.
ತನ್ನ ಓದುವ ಆಸೆಯ ಕುರಿತು ಗಂಡನೊಂದಿಗೆ ಹೇಳಿಕೊಳ್ಳುತ್ತಾಳೆ. ಹೆಂಡತಿಯ ಬುದ್ಧಿವಂತಿಕೆಯ ಬಗ್ಗೆ ಆತನಿಗೆ ಭರವಸೆ ಇತ್ತಾದ್ದರಿಂದ ಸಾಧ್ಯತೆಗಳನ್ನೆಲ್ಲ ಪರಿಶೀಲಿಸಿ ಆತ ಒಪ್ಪಿಗೆ ನೀಡುತ್ತಾನೆ. ಹಾಗೆಯೇ ಬೇಕಾದ ಅನುಕೂಲಗಳೆಲ್ಲವನ್ನೂ ಮಾಡಿಕೊಡುತ್ತಾನೆ. ಅಂಬಿಕಾ ಖಾಸಗಿಯಾಗಿ ತರಬೇತಿ ಪಡೆದು 10ನೇ ತರಗತಿ ಪರೀಕ್ಷೆಗೆ ಸಿದ್ಧಗೊಳ್ಳುತ್ತಾಳೆ. ಅದು ಆಕೆಯೇ ಆಯ್ಕೆ ಮಾಡಿಕೊಂಡ ಕನಸು, ಗುರಿ, ಹಠವಾಗಿದ್ದರಿಂದ ಶ್ರದ್ಧೆಯಿಂದ ಓದಿ ಉನ್ನತ ಶ್ರೇಣಿಯಲ್ಲಿ ಪಾಸಾಗುತ್ತಾಳೆ. ನಂತರ ಪಟ್ಟು ಬಿಡದೆ ದೂರ ಶಿಕ್ಷಣದಲ್ಲಿ ಪದವಿಯನ್ನು ಪಡೆಯುತ್ತಾಳೆ. ಆಗ ಮುಂದೇನು ಎಂಬ ಪ್ರಶ್ನೆ ಮೂಡುತ್ತದೆ. ಆಕೆ ತಾನು UPSC ಪರೀಕ್ಷೆ ಬರೆಯುವ ಕುರಿತು ಗಂಡನೊಂದಿಗೆ ಚರ್ಚಿಸುತ್ತಾಳೆ. ಹೆಂಡತಿಯ ತಿಳುವಳಿಕೆಯ ಮೇಲೆ ಆತನಿಗೆ ನಂಬಿಕೆ ಇತ್ತು. ಮೇಲಾಗಿ ಈಗಾಗಲೇ ಮನೆಯಲ್ಲೇ ಕುಳಿತು ಓದಿ ಉನ್ನತ ಶ್ರೇಣಿಯಲ್ಲಿ ಡಿಗ್ರಿವರೆಗೆ ಪಾಸಾಗಿದ್ದಳು. ಆದರೆ UPSC ತರಬೇತಿ ಎಂದರೆ ತುಂಬಾ ಕಠಿಣ. ಮೇಲಾಗಿ ಅದಾಗಲೇ ಮಕ್ಕಳು ಬೆಳೆದು ದೊಡ್ಡವರಾಗುತ್ತಿದ್ದರು. ಅಯ್ಯಪ್ಪನ್ ಒಂದಷ್ಟು ದಿನ ಯೋಚಿಸಿ ಕೊನೆಗೆ ತನ್ನ ಕೆಲಸದ ಜೊತೆ ಮನೆ, ಮಕ್ಕಳ ಜವಾಬ್ದಾರಿ ಹೊತ್ತುಕೊಂಡು ಆಕೆಯ UPSC ಕನಸಿಗೆ ಬೆಂಬಲವಾಗಿ ನಿಲ್ಲುತ್ತಾನೆ. ಹೆಚ್ಚಿನ ತರಬೇತಿಗೆ ಅಂಬಿಕಾಳನ್ನು 2004ರಲ್ಲಿ ಚೆನ್ನೈಗೆ ಕಳುಹಿಸಿ ಬೇಕಾದ ಎಲ್ಲ ಅನುಕೂಲಗಳನ್ನು ಮಾಡುತ್ತಾನೆ. ದೂರ ಶಿಕ್ಷಣದಲ್ಲಿಯೇ ವಿದ್ಯಾಭ್ಯಾಸ ಮುಗಿಸಿದ್ದ ಆಕೆಗೆ UPSC ಪರೀಕ್ಷೆ ಕಠಿಣವಾಯಿತು. 2005ರಲ್ಲಿ ಮೊದಲ ಬಾರಿ ಪರೀಕ್ಷೆ ಎದುರಿಸಿದಳು. ಯಶಸ್ಸು ಸಿಗಲಿಲ್ಲ. ಎರಡನೇ ಬಾರಿಯೂ ವಿಫಲವಾದಳು. ಹೀಗೆ 3 ಬಾರಿ ಪರೀಕ್ಷೆ ಬರೆದಳಾದರೂ ಫಲ ಸಿಗಲಿಲ್ಲ. ಗಂಡ, ಇನ್ನು ಸಾಕು, ಮನೆಗೆ ಬಂದು ಬಿಡು ಎಂದ. ಕೊನೆಯದಾಗಿ ಇದೊಂದು ಬಾರಿ ಪ್ರಯತ್ನಿಸಿ ಬಿಡೋಣ, ಸಾಧ್ಯವಾಗದಿದ್ದರೆ ಊರಿನ ಯಾವುದಾದರೂ ಶಾಲೆಯಲ್ಲಿ ಟೀಚರ್ ಆಗಿಬಿಡುವುದೆಂದು ದಂಪತಿಗಳು ಚರ್ಚಿಸಿ ನಿರ್ಧರಿಸುತ್ತಾರೆ. ಆದರೆ ಕೊನೆಗೂ ಆ ದೇವರು ತಪಸ್ಸಿನಂಥ ಆಕೆಯ ಶ್ರಮ ಮತ್ತು ಹಠಕ್ಕೆ ವರ ನೀಡಿಯೇ ಬಿಟ್ಟ. 2008ರಲ್ಲಿ ಆಕೆಯ ನಾಲ್ಕನೇ ಪ್ರಯತ್ನದಲ್ಲಿ ಪ್ರಿಲಿಮ್ಸ್, ಮೇನ್ಸ್, ಇಂಟರ್ವ್ಯೂನಲ್ಲೂ ಆಕೆ ಪಾಸಾಗುತ್ತಾಳೆ. ಅಂಬಿಕಾ ಈಗ ಎನ್ ಅಂಬಿಕಾ IPS ಆದಳು. ತರಬೇತಿ ಅವಧಿ ಮುಗಿದ ಮೊದಲ ಪೋಸ್ಟಿಂಗ್ ಮಹಾರಾಷ್ಟ್ರ ಕೆಡರ್ನಲ್ಲಿ ನಿಗದಿಪಡಿಸಲಾಗುತ್ತದೆ. ಮುಂದೆ ಅಂಬಿಕಾ ಮುಂಬೈ ನಾರ್ತ್ ಝೋನ್ನಲ್ಲಿ DCP ಆಗಿದ್ದ ವೇಳೆ ಹಲವಾರು ಕಷ್ಟಕರ ಕೇಸುಗಳನ್ನು ಸುಲಭವಾಗಿ ಪರಿಹರಿಸಿದ್ದರಿಂದ ಅವಳಿಗೆ 2019ರಲ್ಲಿ Lokmat Maharashtrian of the year ಗೌರವ ನೀಡಿ ಸತ್ಕರಿಸಲಾಯಿತು. ಆಕೆಯ ಧೈರ್ಯ, ಸಮರ್ಪಣೆ, ಚಾಣಾಕ್ಷತೆಯಿಂದ ಮಾಧ್ಯಮಗಳಲ್ಲಿ ಮತ್ತು ಡಿಪಾರ್ಟ್ಮೆಂಟ್ನಲ್ಲಿ ಲೇಡಿ ಸಿಂಗಂ ಎಂದೇ ಅವರು ಪ್ರಖ್ಯಾತರಾಗಿದ್ದಾರೆ. ಈಗ ಅಂಬಿಕಾ ಮಹಾರಾಷ್ಟ್ರದ ಪೊಲೀಸ್ ಇಲಾಖೆಯಲ್ಲಿ ಉನ್ನತ ಹುದ್ದೆಯಲ್ಲಿದ್ದು ರಾಜ್ಯದ ಕೆಲವೇ ಕೆಲವು ದಕ್ಷ ಅಧಿಕಾರಿಗಳಲ್ಲಿ ಅವರು ಒಬ್ಬರು. ಎಲ್ಲಿ ಹುಟ್ಟಬೇಕು ಅನ್ನೋದು ಅಂಬಿಕಾರವರ ಕೈಯಲ್ಲಿರಲಿಲ್ಲ ನಿಜ. ಆದರೆ ಎಲ್ಲಿಗೆ ಮುಟ್ಟಬೇಕು ಅನ್ನೋದು ಮಾತ್ರ ಅವರ ಕೈಯಲ್ಲಿತ್ತು ಮತ್ತು ಮುಟ್ಟಿದರು.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.